ನಮಸ್ತೆ. ಇಂದು ಅಂಗಳದಲ್ಲೇ ಬೆಳೆದ ಬೃಂಗರಾಜ ಗಿಡದ ಸೊಪ್ಪಿನಿಂದ ಬೃಂಗರಾಜ ಎಣ್ಣೆಯನ್ನು ಹೇಗೆ ತಯಾರು ಮಾಡ್ಬೋದು ಎಂಬುದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಅಂಗಳದಲ್ಲಿ ಸಾಕಷ್ಟು ಗಿಡಗಳು ಇದ್ದವು, ಮತ್ತು ನಾನು ಕೆಲವು ದಿನಗಳವರೆಗೆ ಇಲ್ಲದ ಕಾರಣ ಬೆಳೆದ ಗಿಡಗಳು ಬಲಿತು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಆ ಸೊಪ್ಪು ಮತ್ತು ಗಿಡದ ಕಾಂಡ, ಬೇರು ಇವುಗಳನ್ನೆಲ್ಲ ಸಂಗ್ರಹ ಮಾಡಿ ಅದರಿಂದ ಕೊಬ್ಬರಿ ಎಣ್ಣೆಯೊಂದಿಗೆ ಬೆರೆಸಿ ಬೃಂಗರಾಜ ತೈಲವನ್ನು ತಯಾರು ಮಾಡಲು ತೊಡಗಿದ್ದೇನೆ. ಅಂದರೆ ಅಂಗಳದಲ್ಲಿ ಸಾಕಷ್ಟು ಗಿಡಗಳಿದ್ದು, ಒಂದು 5-6 ಗಿಡಗಳು ಇದ್ದವು, ದೊಡ್ಡ ಗಿಡಗಳಾಗಿದ್ದವು ಅವು. ಮತ್ತು ಪ್ರತಿದಿನ ಹೂಗಳು ಬಿಟ್ಟು ಒಂದೆರಡು ದಿನಕ್ಕೆ ಅದರಿಂದ ಬೀಜಗಳು ಬರ್ತಾಯಿದ್ವು. ನಾನಿಲ್ಲದ ಕಾರಣ ಆ ಗಿಡಗಳಿಂದ ಬೀಜಗಳು ಉದುರಿ ಮತ್ತು ಗಿಡ ಬಲ್ತೋಗೋ ಸಾಧ್ಯತೆ ಇರೋದರಿಂದ ಅದನ್ನು ಬಳಸ್ಕೊಳ್ಬೇಕು ಅನ್ನೋದು ಮುಖ್ಯವಾದ ವಿಷಯವಾಗಿತ್ತು. ಮತ್ತು ಪ್ರತಿದಿನ ನನಗೆ ಅದರ ಬೀಜ ಸಿಗ್ತಾಯಿತ್ತು, ನಿಜಕ್ಕೂ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಆ ಬೀಜವನ್ನು ಯಾರಿಗಾದರೂ ಕೊಡಬೇಕು, ಜೊತೆಗೆ ಆ ಬೀಜವನ್ನು ನನ್ನದೇ ಆದ ಪಾಟ್ನಲ್ಲಿ ಬೆಳೆಸಿ ಸಾಕಷ್ಟು ಬೃಂಗರಾಜದ ಸೊಪ್ಪನ್ನು ತಯಾರಿಸಿ ಎಣ್ಣೆ ತಯಾರು ಮಾಡಬೇಕು ಅನ್ನೋ ಆಲೋಚನೆ ಕೂಡ ಇರೋದರಿಂದ ಆ ಬೀಜವನ್ನು ಸಂಗ್ರಹ ಮಾಡ್ತಿದ್ದೆ. ಇಲ್ಲದ ಸಂದರ್ಭದಲ್ಲಿ ಅದು ವ್ಯರ್ಥವಾಗಿ ಪೋಲಾಗಬಾರ್ದು ಅನ್ನೋ ಕಾರಣಕ್ಕೆ ತರಾತುರಿಯಲ್ಲಿ ತಯಾರಾಗ್ತಾ ಇರ್ತಕ್ಕಂಥ ಎಣ್ಣೆ ಇದರ ನೋಡಿ ಸಾಕಷ್ಟು ಹೂಗಳು ಬಿಟ್ಟಿದೆ ಮತ್ತು ಆರೋಗ್ಯಪೂರ್ಣವಾಗಿದೆ ಗಿಡ. ಹಿಂದೊಮ್ಮೆ ಹಾಕಿದ ಗಿಡ ಅನಾರೋಗ್ಯದಿಂದ, ಅಂದರೆ ಯಾವುದೋ ರೋಗ ಬಾಧೆಯಿಂದ ಇದಾಗಿ ಸತ್ತೋಯಿತು. ತುಂಬ ಬೇಸರ ಆಯಿತು ನನಗೆ ಕೂಡ. ಆಮೇಲೆ ಕೆಲವೊಂದು ಪಾಟ್ಗಳಲ್ಲಿ ತಂತಾನೇ ಕಾಣಿಸ್ಕೋತಾ ಹೋಯಿತು. ಆಗ ತುಂಬ ಖುಷಿಪಟ್ಟೆ ಮತ್ತು ಅದರ ಬೀಜಗಳನ್ನು ಸಂಗ್ರಹ ಮಾಡ್ತಾ ಹೋದೆ. ನೋಡಿ, ಈ ಥರ ಇರುತ್ತೆ. ಇದನ್ನು ಯಾರಾದರೂ ಆಸಕ್ತರು ಇಷ್ಟಪಟ್ಟರೆ ಖಂಡಿತ ಅವ್ರಿಗೆ ಕೊಡೋ ಆಸಕ್ತಿ ಕೂಡ ಇದೆ. ನೋಡಿ, ಸಾಕಷ್ಟು ಒಂದು ಬೌಲ್ ಮೇಲೆ ನನಗೆ ಈ ಸೊಪ್ಪು ಸಿಕ್ತು. ನೋಡಿ, ಇಷ್ಟು ಸೊಪ್ಪು ಸಿಕ್ತು. ತೊಳೆದಿಟ್ಟು ಅದನ್ನೆಲ್ಲ ಶುದ್ಧವಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಸಾಕಷ್ಟು ಸೊಪ್ಪುಗಳು ಹೂವಿನ ಜೊತೆ ಜೊತೆಗೆ ಅಂದರೆ ಎಲ್ಲವೂ ಬೃಂಗರಾಜದ ಎಲೆ, ಕಾಂಡ, ಬೇರು ಎಲ್ಲವೂ ಔಷಧಿಯುಕ್ತವಾಗಿರುವಂಥದ್ದು. ಇದನ್ನು ಆಹಾರವಾಗಿಯೂ ಕೂಡ ಸೇವಿಸ್ತಾರೆ. ನೋಡಿ, ಇಷ್ಟು ಸೊಪ್ಪನ್ನು ಬಿಡಿಸಿದಾಗ ನನ್ನ ಕೈಯೆಲ್ಲ ಈ ರೀತಿ ಆಯಿತು. ಮತ್ತು ಇದೆಲ್ಲ ಒಂದೆರಡು ದಿನವಾದರೂ ನನಗೆ ಹೋಗದೆ ಇರೋದನ್ನು ಕೂಡ ನಾನು ಗಮನಿಸಿದೆ. ನಾನು ಇದನ್ನು ಕುಟ್ಟಾಣಿಯಲ್ಲಿ, ಅಂದರೆ ಮಿಕ್ಸಿಯಲ್ಲಿ ಹಾಕದೆ ನೇರವಾಗಿ ಕುಟ್ಟಾಣಿಯಲ್ಲಿ ಕುಟ್ಟಿ ಅದರ ರಸವನ್ನು ತೆಗೆದು, ಅಂದರೆ ನೇರವಾಗಿ ಎಲೆಗೆ ಹಾಕಿದರೆ ಅದು ಅಷ್ಟು ಬಿಡೋದಿಲ್ಲ ಅಂತ ನಾನು ಇದನ್ನು ಆಗಲೇ ಒಮ್ಮೆ ಮಾಡಿದ್ದೆ. ಅದರಿಂದ ನನಗೆ ಅನ್ನಿಸ್ತು ಇದನ್ನು ಒಣಗಿಸಿ ಪುಡಿ ಮಾಡಿದರೆ ಸೂಕ್ತ, ಇಲ್ಲ ಅಂದರೆ ಹಸಿರ ಎಲೆ, ಕಾಂಡ, ಬೇರು ಇವುಗಳನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಅದರ ರಸ ಬಂದಾಗ ಅದನ್ನು ಬಳಸ್ಕೊಂಡ್ರೆ ಇನ್ನೂ ಸೂಕ್ತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಧಾನವನ್ನು ಆಯ್ಕೆ ಮಾಡಿಕೊಂಡೆ. ಸಾಕಷ್ಟು ಅದನ್ನು ಕುಟ್ಟಿ ಅದರ ರಸ ಬಂದಾಗ ಇನ್ನೂ ಬೇಗ ಕೆಲಸ ಆಗುತ್ತೆ ನಮಗೆ ಅನ್ನೋ ಕಾರಣಕ್ಕೆ ಈ ವಿಧಾನವನ್ನು ಆಯ್ಕೆ ಮಾಡಿಕೊಂಡೆ. ಸಾಕಷ್ಟು ಜನ ಈ ರೀತಿಯಲ್ಲೂ ಕೂಡ ಬೃಂಗರಾಜ ತೈಲವನ್ನು ತಮ್ಮ ಮನೆಯಲ್ಲೇ ಮಾಡೋದನ್ನು ನೋಡಿದ್ದೇನೆ. ಹಾಗಾಗಿ ನಾನು ಈ ವಿಧಾನವನ್ನು ಆಯ್ಕೆ ಮಾಡಿಕೊಂಡೆ. ಈ ಸಾಕಷ್ಟು ರಸಭರಿತವಾದಂತಹ ಆ ಸೊಪ್ಪು ತಯಾರಾಯಿತು ನೋಡಿ. ಈ ರೀತಿ ಅದನ್ನೆಲ್ಲ ಕುಟ್ಟಿ ರೆಡಿ ಮಾಡಿಕೊಂಡು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡು ಶುದ್ಧವಾದ ಕೊಬ್ಬರಿ ಎಣ್ಣೆ, ಅಡುಗೆಗೆ ಬಳಸ್ತಕ್ಕಂಥ ಅಂತಹ ಕೊಬ್ಬರಿ ಎಣ್ಣೆಯನ್ನೇ ನಾನು ಈ ಬೃಂಗರಾಜ ತೈಲ ತಯಾರು ಮಾಡಲು ಬಳಸ್ಕೊಂಡಿದ್ದು. ಎಲ್ಲ ಅಂದರೆ ಒಂದು ದಿನ ಮೈ ಮರೆತರೂ ನಮಗೆ ನಾವು ಅಂದ್ಕೊಂಡಿದ್ದನ್ನು ಮಾಡಲಿಕ್ಕಾಗಲ್ಲ. ಆ ಕಾರಣಕ್ಕೆ ಇದನ್ನು ಬಳಸ್ಕೊಂಡೆ. ಮತ್ತು ಆತ್ಮೀಯರಿಗೆ ಇದರ ಎಣ್ಣೆಯನ್ನು ಮಾಡಿ ಕೊಡೋದ್ರಿಂದ ಅದೊಂದು ಒಂದು ರೀತಿ ಗಿಫ್ಟ್ ಕೂಡ ಆಗ್ಬೋದು, ಒಂದು ಕೊಡುಗೆ ಕೂಡ ಆಗ್ಬೋದು. ನಾವು ಏನೇನೋ ದುಬಾರಿ ಕೊಡೋದ್ರ ಬದಲು ಆತ್ಮೀಯರ ಮಕ್ಕಳಿಗೆ ಇದನ್ನು ನಾವು ಉಡುಗೊರೆಯಾಗಿ ಕೊಡೋದ್ರಿಂದ ಅವರ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಇದು ತುಂಬ ಸೂಕ್ತ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅಕ್ಕನ ಮಕ್ಕಳ, ಹೆಣ್ಣು ಮಕ್ಕಳಿಗೆ ಹೆಚ್ಚು ಆದ್ಯತೆ ಕೊಡಬೇಕು, ಗಂಡು ಮಕ್ಕಳಿಗೆ ನನ್ನ ಮಕ್ಕಳಿಗೂ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸದ್ಯದಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೂ ನನ್ನ ಕಣ್ಮುಂದೆ ಬಂದಾಗ ಅವರನ್ನು ಕೂಡ ನೆನೆಸ್ಕೊಂಡೆ. ಮತ್ತು ನೀವೆಲ್ಲ ಯಾರಿಗಾದರೂ ಇದರ ಬೀಜ ಮತ್ತು ಎಣ್ಣೆ ಬೇಕು ಅಂದರೆ ಖಂಡಿತ ನನ್ನನ್ನು ಸಂಪರ್ಕಿಸಬಹುದು. ನಾನು ಶುದ್ಧವಾಗಿ ಹೇಗೆ ಹೇಗೆ ಮಾಡಿದ್ದೀನೋ ಹಾಗೆ ಕೂಡ ಮಾಡಿ ಆ ಥರದ ಎಣ್ಣೆಯನ್ನು ತಯಾರಿ ಮಾಡುವ ಆಸಕ್ತಿ ಕೂಡ ಹೊಂದಿದ್ದೇನೆ. ಪಾಟ್ಗಳಲ್ಲಿ ಹಾಕ್ಕೋಬೋದು. ಮತ್ತು ಇದು ತೇವಾಂಶ ಇರುವ ಎಲ್ಲ ಕಡೆ ಬರುತ್ತೆ ನೋಡಿ. ಈ ಥರ ಹಾಕಿ ಅದರಲ್ಲೂ ಅದು ಚೆನ್ನಾಗಾಗದೇ ಇದ್ದಾಗ ನಾನು ಆ ಸ್ಟೀಲ್ ಪಾತ್ರೆಯಲ್ಲಿ ಒಳಗಡೆನೂ ಅದನ್ನು ಒಂದಷ್ಟು ಕುಟ್ಟಿದೆ. ಅಂದರೆ ಕಡ್ಡಿ ಕಡ್ಡಿಯಾಗಿ ಇರ್ತಿತ್ತು, ಏಕೆಂದರೆ ಒಂದಷ್ಟು ಬಲ್ತಿದ್ದಂತಹ ಗಿಡ ಅದಾಗಿತ್ತು. ಹಾಗಾಗಿ ಎಲ್ಲವನ್ನು ನಾನು ಬಳಸ್ಕೊಳ್ಳೋ ತರಾತುರಿಯಲ್ಲಿ ಇದ್ದಾಗ ಮತ್ತು ಸಮಯ ಕಡಿಮೆ ಇತ್ತು, ನಾನು ಕೆಲವೊಂದು ಸಿದ್ಧತೆಯಲ್ಲಿ ತೊಡಗಿದ್ದೆ. ಇಲ್ಲಿಯ ಕೆಲಸ ಕೂಡ ಆಗಬೇಕಾಗಿತ್ತು. ಮತ್ತು ಯಾವುದನ್ನು ಕಳೆದುಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ, ಏಕೆಂದರೆ ಅಮೂಲ್ಯವಾದ ಸಂಪತ್ತು ಇದು. ಹಾಗಾಗಿ ಇದನ್ನು ನಾನು ಬಳಸ್ಕೋತಾ ಇದ್ದೀನಿ ಅನ್ನೋ ಖುಷಿ ಇದೆ. ಮತ್ತು ನಾನು ಕೂದಲಿಗೆ ಹಾಕಿದಾಗ ನನ್ನದು ಕೂದಲು ಹೇಗಾಗಿದೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಸಾಕಷ್ಟು ಕೂದಲು ಬಿಳಿಯಾಗಿದೆ ನನ್ನ ಕೂದಲು. ಹಾಗಾಗಿ ಅದನ್ನು ನಾನು ಎಣ್ಣೆ ಹಾಕೋದ್ರ ಮೂಲಕ ಆ ಒಂದು ಇದು ಆ ಬಿಳಿ ಕೂದಲು ಕಾಣದ ರೀತಿ ಕೂಡ ಆಗಿದೆ. ಮತ್ತು ಇದನ್ನು ಸ್ಪ್ರೇ ಕೂಡ ಮಾಡಬಹುದು ಅನ್ನೋ ಆಲೋಚನೆಯಲ್ಲಿದ್ದೇನೆ. ಅದು ದುಬಾರಿ ಇದೆ ಕೂಡ ಈಗ. ಅದನ್ನು ಕೂಡ ಪ್ರಯತ್ನ ಯಾಕೆ ಪಡಬಾರ್ದು ಅನ್ನೋ ಆಲೋಚನೆ ಕೂಡ ಇದೆ. ನೋಡಿ, ಮೊದಲು ಹಾಕಿದಾಗ ಅದು ಮಾಮೂಲಿ ಫುಲ್ಲು ಆ ಸೊಪ್ಪಿನ ಸತ್ವವೆಲ್ಲ ಎಣ್ಣೆಗೆ ವರ್ಗಾವಣೆ ಆಗುವ ತನಕ ಅದರದ್ದು ಒಂದು ರೀತಿ ಬೇರೆ ಥರ ಇರುತ್ತೆ. ಅದು ಚೆಂದವಾಗಿ ಕುದ್ದು ಅಂತಿಮವಾಗಿ ರೆಡಿಯಾದಾಗ ಒಂದೊಳ್ಳೆಯ ಕಪ್ಪು ಬಣ್ಣದ ಎಣ್ಣೆ ಬಿಟ್ಕೊಳ್ತಾ ಹೋಗುತ್ತೆ. ಅಂದರೆ ಕಡಿಮೆ ಎಣ್ಣೆ ಹಾಕಿ ಹೆಚ್ಚು ಸೊಪ್ಪನ್ನು ಹಾಕಿ ಒಂದು ಒಳ್ಳೆಯ ರೀತಿಯ ಬೃಂಗರಾಜ ತೈಲವನ್ನು ಸಂಗ್ರಹ ಮಾಡಿದ್ದೇನೆ. ಇದರೊಂದಿಗೆ ಇನ್ನೊಂದಷ್ಟು ಎಣ್ಣೆ ಹಾಕ್ಬೋದಿತ್ತು. ಈ ಸಮಯದಲ್ಲಿ ಅಷ್ಟು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯ್ತಲ್ಲ ಅನ್ನೋ ಖುಷಿ ಇದೆ. ಬೇಕಿದ್ದರೆ ಇನ್ನೊಂದಷ್ಟು ಎಣ್ಣೆಯನ್ನು ಹಾಕಿ ಒಂದಷ್ಟು ಕುದಿಸಿ ಇಟ್ಕೋಬಹುದು. ಈ ಕೆಲಸಗಳಿಗೆ ಸಾಕಷ್ಟು ಸಮಯವನ್ನು ಬೇಡುತ್ತೆ. ನನಗಿದ್ದ ಸಮಯದಲ್ಲಿ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯ್ತಲ್ಲ ಅನ್ನೋ ಖುಷಿ. ಮತ್ತು ನೀವುಗಳು ಕೂಡ ನಿಮ್ಮ ಮನೆಯಂಗಳದಲ್ಲಿ ಈ ಥರದ ಬೃಂಗರಾಜವನ್ನು, ಅಂದರೆ ಇದು ನಮ್ಮ ಹೊಲ ಗದ್ದೆಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲೆಡೆ ಸಿಗ್ತಾ ಹೋಗುತ್ತೆ. ಅಂದರೆ ಹೆಚ್ಚು ತೇವಾಂಶ ಇರೋ ಕಡೆ ಇದು ಬೆಳೆಯುತ್ತೆ. ಹಾಗಾಗಿ ಇದನ್ನು ಆಹಾರವಾಗಿಯೂ ಕೂಡ, ಇದರಲ್ಲಿ ಔಷಧೀಯ ಗುಣಗಳು ಹೆಚ್ಚಿರೋದ್ರಿಂದ ಆಹಾರವಾಗಿಯೂ ಕೂಡ ಇದನ್ನು ಬಳಸೋದಿದೆ. ಆಯುರ್ವೇದದಲ್ಲಿ ಒಂದು ಒಳ್ಳೆಯ ವಿಶೇಷವಾದ ಆದ್ಯತೆ ಈ ಸೊಪ್ಪಿಗಿರೋದನ್ನು ಕಾಣ್ಬೋದು. ನೋಡಿ, ಅಂತಿಮವಾಗಿ ಈ ಎಣ್ಣೆ ತಯಾರಾದಾಗ ಈ ಥರದ ಬಣ್ಣವನ್ನು ಬೃಂಗರಾಜ ಎಣ್ಣೆ ಪಡ್ಕೊಳ್ತಾ ಹೋಗುತ್ತೆ. ಇದರ ಜೊತೆಗೆ ಒಂದೆಲಗ ನೆಲ್ಲಿಕಾಯಿಯನ್ನು ಕೂಡ ಬಳಸಬಹುದು. ನಾನು ಬೃಂಗರಾಜವನ್ನು ಮಾತ್ರ ತೆಂಗಿನ ಎಣ್ಣೆಯೊಂದಿಗೆ ಬಳಸಿದಂಥ ಶುದ್ಧ ಬೃಂಗರಾಜ ಎಣ್ಣೆ ಇದಾಗಿತ್ತು. ನೀವು ಕೂಡ ಅಂಗಳದಲ್ಲಿ ಬೆಳೆಸಿ ಬಳಸಿಕೊಳ್ಳಿ ಬೃಂಗರಾಜ ಎಣ್ಣೆಯನ್ನು ಮಾಡುವುದನ್ನು. ಈ ರೀತಿ ಸರಳವಾಗಿ ಕೂಡ ಬಳಸ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.